ನಮಸ್ಕಾರ ಕರ್ನಾಟಕ, ಇದು ಜನರಾಡುವ ಮಾತು, ನಮ್ಮಿಂದಲ್ಲ ಜನರಿಂದ, 19ನೇ ಸಂಚಿಕೆ. ಏನು ಹೇಳಬೇಕು ಈ ಸಂಚಿಕೆಯಲ್ಲಿ, ಏನು ಮಾತನಾಡಬೇಕು, ಜನರು ಏನು ಮಾತನಾಡ್ತಾ ಇದ್ದಾರೆ, ಏನು ಮಾತನಾಡ್ತಾ ಇಲ್ಲ ಅಂತಕ್ಕಂಥ ವಿಚಾರದಲ್ಲಿ ನಾನು ಈ ಸಂಚಿಕೆಯಲ್ಲಿ ಮುಂದುವರಿತಿದ್ದೇನೆ. ನಿನ್ನೆನೇ ಒಂದು ಕ್ರೈಸ್ಟ್ ಹಾಸ್ಟೆಲಲ್ಲಿ, ಅಂದರೆ ಕ್ರೈಸ್ಟ್ ಹಾಸ್ಟೆಲ್ಗಳು ರಾಜ್ಯದಲ್ಲಿ 821 ಹಾಸ್ಟೆಲ್ಗಳಿದ್ದು, ಆ ಹಾಸ್ಟೆಲ್ ಒಂದರಲ್ಲಿ, ಅಂದರೆ ಯಾದಗಿರಿ ಜಿಲ್ಲೆಯ ಶಾಪೂರಿನ ಕ್ರೈಸ್ಟ್ ವಸತಿ ಶಾಲೆಯಲ್ಲಿ ನಡೆಯಬಾರದಂಥ ಘಟನೆ ನಡೆದು ಹೋಗಿದೆ. ಎಂತಹ ಘಟನೆ ಅಂದರೆ ಬಹಳ ಕಹಿ ಘಟನೆ ನೋಡ್ರಿ. ಸರ್ಕಾರ ವಿಧಾನಸೌಧದಲ್ಲಿ ಎಷ್ಟು ಸೂಕ್ಷ್ಮವಾಗಿರ್ತಕ್ಕಂಥ ಕಾನೂನನ್ನು ತಂದಿದ್ದಾರೆ ಅಂದರೆ, ನಾವು ಎಷ್ಟು ಅದಕ್ಕೆ ತಲೆಬಾಗಿದರು, ಅಪ್ರಿಷಿಯೇಟ್ ಮಾಡಿದರು ಕಡಿಮೆನೇ. ಅಂಥ ಒಂದು ಸೂಕ್ಷ್ಮವಾಗಿರ್ತಕ್ಕಂಥ ಕಾನೂನನ್ನು ಬರ್ತಾ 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 ಇಲ್ಲಿವರೆಗೆ ಕಾನೂನನ್ನು ಮಾಡಿದ್ದಾರೆ. ಮಾಡಿ ಕ್ರೈಸ್ಟ್ ಅಂತಕ್ಕಂಥ ಒಂದು ರಾಜ್ಯ ಮಟ್ಟದ ಸಂಸ್ಥೆಯನ್ನು ಹುಟ್ಟಾಕಿ, ಆ ಸಂಸ್ಥೆಯಿಂದ ರಾಜ್ಯದಲ್ಲಿ ಸುಮಾರು 821 ವಸತಿ ಶಾಲೆಗಳನ್ನು, ಹಾಸ್ಟೆಲ್ಗಳನ್ನು ನಡೆಸ್ತಾ ಇದ್ದಾರೆ. ಈ ಶಾಪೂರಿನ ವಸತಿ ಶಾಲೆಯಲ್ಲಿ ಏನಾಯಿತು ಅಂದರೆ, ನಿನ್ನೆನೆ 9ನೇ ತರಗತಿಯ ವಿದ್ಯಾರ್ಥಿನಿ ಏನಾಗಿದೆ, ಶೌಚಾಲಯದಲ್ಲಿ ಹೋಗಿ ಗಂಡು ಮಗುವಿಗೆ ಜನ್ಮ ನೀಡತಕ್ಕಂಥ ಒಂದು ಕಹಿ ಘಟನೆ ನಡೆದು ಹೋಗಿದೆ. ಇದು ಎಲ್ಲ ಒಂದು ಮಾಧ್ಯಮದವರು, ಎಲ್ಲ ಪತ್ರಿಕೆಯವರು ಸುದ್ದಿ ಮಾಡ್ತೀವಿ, ಓದ್ತೀವಿ. ಸರ್ಕಾರ ಏನು ಮಾಡುತ್ತೆ? ಅಮಾನತ್ತು ಯಾರ್ಯಾರಿಗೆ, ಏನೇನು ಕೆಳವರ್ಗದ ಸಣ್ಣ ನೌಕರರು ಇರ್ತಾರೆ ಅವರಿಗೆಲ್ಲ ಅಮಾನತ್ತು. ಇದು ಈ ಒಂದು ವಸತಿ ಶಾಲೆಯ ಜವಾಬ್ದಾರಿ ಯಾರ್ಯಾರಿಗಿದೆ? ಜನ ಕೇಳ್ತಾ ಇದ್ದಾರೆ. ಇದು ತಮ್ಮ ಮಕ್ಕಳನ್ನು ಆ ಶಾಲೆಯಲ್ಲಿ ಗೌರವಯುತವಾಗಿ ವಿದ್ಯೆಯನ್ನು ಪಡೆದು ಪೌಷ್ಟಿಕ ಆಹಾರವನ್ನು ಸೇವಿಸಿ ಒಳ್ಳೆಯ ವಿದ್ಯಾವಂತರಾಗಿ ಹೊರಬರುತ್ತಾರೆ ಅಂತಕ್ಕಂಥ ವಿಚಾರದಲ್ಲಿ ಅಲ್ಲಿಗೆ ಕಳಿಸುತ್ತಾರೆ. ಈ ಸರ್ಕಾರಿ ಏನು ವಸತಿ ಶಾಲೆಗಳಿವೆ, ಅಲ್ಲಿ ಬಹುತೇಕ ಆರ್ಥಿಕತೆಯಿಂದ ಕೆಳಮಟ್ಟದಲ್ಲಿರ್ತಕ್ಕಂಥವ್ರ ಮಕ್ಕಳೇ ಜಾಸ್ತಿ ಇರ್ತಾರೆ. ಮತ್ತು ಈಗ backward and SC ST ಇಂಥ ಜನಾಂಗದ ಮಕ್ಕಳೇ ಅಲ್ಲಿ ಓದುತ್ತಿರ್ತಾರೆ. ಇದು ಸರ್ಕಾರ ಈ ಶಾಲೆಗಳನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡಬೇಕೆಂಬ ಒಂದು ಕಾನೂನನ್ನು ಮಾಡಿ ಅಲ್ಲಿ ಪ್ರಿನ್ಸಿಪಾಲ್ ಇರ್ತಾರೆ, ಸಬ್ಜೆಕ್ಟಿಗೊಬ್ಬರು ಶಿಕ್ಷಕರಿರ್ತಾರೆ, ವಾರ್ಡನ್ ಇರ್ತಾರೆ. ಆ ನಂತರ ಪ್ರತಿ ತಿಂಗಳ ಮಕ್ಕಳಿಗೆ ಆರೋಗ್ಯ ತಪಾಸಣೆ ಮಾಡಬೇಕು ಮತ್ತು ಪ್ರತಿದಿನ ಆರೋಗ್ಯವನ್ನು ಕಾಪಾಡುವುದಕ್ಕೆ ಅಲ್ಲಿ ಸ್ಟಾಫ್ ನರ್ಸ್ ಕ್ಯಾಟಗರಿಯ ಒಂದು ನರ್ಸ್ ಹುದ್ದೆಯು ಕೂಡ ಕೊಟ್ಟಿರ್ತಾರೆ. ಆ ಎಲ್ಲ ಹುದ್ದೆಗಳು ಈ ಶಾಪೂರ್ ವಸತಿ ಶಾಲೆಯಲ್ಲಿ ಇವೆ. ಆದರೆ ಆ ಮುಗ್ಧ ಮಗು, ಆ ಮುಗ್ಧ ಹೆಣ್ಣು ಮಗು ಗರ್ಭಿಣಿಯಾಗಿ 9 ತಿಂಗಳಾಗಿ ಶೌಚಾಲಯದಲ್ಲಿ ಹೆರಿಗೆ ಆಗುವ ತನಕ ಇವರೆಲ್ಲರೂ ಏನು ಮಾಡ್ತಾ ಇದ್ರು? ಇದು ಒಂದು ಕಡೆ ಈ ವಸತಿ ಶಾಲೆಯ ಸಿಬ್ಬಂದಿ ಆಯಿತು. ಆಮೇಲೆ ಇದಕ್ಕೆ ಸಂಬಂಧಿಸಿದ ಮೇಲಾಧಿಕಾರಿಗಳು ಒಬ್ಬರ ಮೇಲೊಬ್ಬರು, ಒಬ್ಬರ ಮೇಲೊಬ್ಬರು, ಒಬ್ಬರಿಗೊಂದು ಜೀಪು, ಒಬ್ಬರಿಗೊಂದು ಕಾರು, ಒಬ್ಬರಿಗೆ ಎಲ್ಲ ಕೊಟ್ಟು ಕೂಡ ಈ ಘಟನೆ ನಡೆದಿದ್ದ ಹಾಗೆ ನಿಮಗೆ ಜನ ಹೇಳ್ತಾ ಇರೋದು ಸಸ್ಪೆನ್ಷನ್ ಕ್ರಮವಲ್ಲ. ಸಸ್ಪೆನ್ಷನ್ ಮಾಡಿ ಮುಂದೆ ಅವರಿಗೆ ರಿವೋಕ್ ಮಾಡಿ ನೌಕರಿ ಕೊಡ್ತಕ್ಕಂಥ ಪ್ರವೃತ್ತಿ ಸರ್ಕಾರದಲ್ಲಿ ತುಂಬಿ ತುಳುಕ್ತಾ ಇದೆ. ನಗ್ತಾರಂತೆ ಅವರು, ಯಾರು ಅಮಾನತುಗೊಂಡವರು. ನಮಗೇನು 3 ಇಲ್ಲ 6 ತಿಂಗಳು ಮತ್ತೆ ನೌಕರಿ ಕೊಡ್ತಾರೆ, ಏನು ಮಾಡೋಣ ನಾವು ಅನ್ನೋ ಪ್ರಶ್ನೆ ಕೂಡ ಬರ್ತಾ ಇದೆ. ಇದರಲ್ಲಿ ಏನಾಗಿದೆ ಅಂದರೆ ಸುಮಾರು 4-5 ಜನರ ವಿರುದ್ಧ ಶಹಾಪುರ್ ಪೊಲೀಸರು ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ. ಆ ಹೆಣ್ಣು ಮಗುವಿನ ವಿದ್ಯಾರ್ಥಿಯ ಸಹೋದರನಿಗೂ ಕೂಡ ಅವರು ಪೊಲೀಸರು ಬಂಧಿಸಿದ್ದಾರೆ. ಅಂದರೆ ಈ ಪ್ರಕರಣದಲ್ಲಿ ಏನೇನು ಅಡಗಿದೆಯೋ ನಮಗೆ ಗೊತ್ತಿಲ್ಲ. ಮತ್ತು ಎಲ್ಲ ಬಿಟ್ಟು ಅಲ್ಲಿಯ ವಿಜ್ಞಾನ ಶಿಕ್ಷಕರಾಗಿರ್ತಕ್ಕಂಥ ನರಸಿಂಹಮೂರ್ತಿಯವರ ವಿರುದ್ಧವೂ ಕೂಡ ಪ್ರಕರಣ ದಾಖಲಾಗಿದೆ. ಇಲ್ಲಿ ಏನೇನೋ ನಡೀತಾ ಇದೆ. ಈ ಸರ್ಕಾರಿ ವಸತಿ ಶಾಲೆಗಳಲ್ಲಿ ಏನು ನಡೀತಾ ಇದೆ ಅನ್ನುವುದನ್ನು ನೋಡುವವರು ಯಾರೂ ಇಲ್ಲ. ಸರ್ಕಾರದ ಆದೇಶ ಇದೆ, ಪ್ರತಿ ತಿಂಗಳು ಮಕ್ಕಳ ಆರೋಗ್ಯವನ್ನು ಕಡ್ಡಾಯವಾಗಿ ಪರೀಕ್ಷಿಸಬೇಕು, ತಪಾಸಣೆ ಮಾಡಬೇಕು. ಹಾಗಾದರೆ ಇವರು ಮಾಡೋದಿಲ್ಲವೇ? ಹಾಗಾದರೆ ಎಷ್ಟು ವಸತಿ ಶಾಲೆಗಳಲ್ಲಿ ಹೀಗೆ ನಡೀತಿದೆ, ಏನೇನು ಆಗ್ತಾ ಇದೆ? ಸರ್ಕಾರ ವಸತಿ ಶಾಲೆಗಳಲ್ಲಿ ಇದಕ್ಕೇನಾ ಮಕ್ಕಳನ್ನು ಕಳಿಸ್ಬೇಕು ಬಡಜನರು? ಈಗ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಸೋಮೋಟೋ ಕೇಸ್ ಮಾಡುತ್ತೆ. ಒಂದು ಪ್ರಶ್ನೆ ಕೇಳ್ತೀನಿ ಮಕ್ಕಳ ಹಕ್ಕುಗಳ ಆಯೋಗಕ್ಕೆ, ನೀವು ಎಷ್ಟು ವಸತಿ ಶಾಲೆಗಳಿಗೆ ಭೇಟಿ ಕೊಟ್ಟು ಈ ಥರ ತಪಾಸಣೆ ಇಲ್ಲದೇನೆ ಅಲ್ಲಿ ಅನಾಚಾರ ಅತ್ಯಾಚಾರಗಳು ನಡೀತಾ ಇವೆ ಅಂತಕ್ಕಂಥ ಎಷ್ಟು ನೋಟಿಸ್ ಕೊಟ್ಟಿರಿ ನೀವು? ಎಷ್ಟು ಮಂದಿ ವಿರುದ್ಧ ಕ್ರಮ ತಗೊಂಡ್ರಿ? ಏನಾಗಿದೆ?
ಮಕ್ಕಳು ಬೋರಲ್ಲಿ ಬಿದ್ದಾಗಲೇ ಸರ್ಕಾರ ಬೋರ್ ಬ್ಯಾನ್, ಅದಕ್ಕೆ ಕ್ಯಾಪ್ ಹಾಕಬೇಕು, ಬೋರಿಗೆ ಪರ್ಮಿಷನ್ ತಗೋಬೇಕು. ಆಯ್ತೀಗ ಈ ಸದ್ಯ ಎಲ್ಲೆಲ್ಲೋ ಕೂಡ ಬೋರ್ ಹಾಕ್ತಾ ಇದ್ದಾರೆ, ಯಾರು ಪರ್ಮಿಷನ್ ಹಾಗೇನೆ ಇದು ಯಾರ ಮಕ್ಕಳು ಗರ್ಭಿಣಿ ಆದರೇನು, ಯಾರ ಮಕ್ಕಳು ಸತ್ತರೇನು, ಯಾರ ಮಕ್ಕಳು ಏನಾದರೇನು, ನಮಗೆ ಸಂಬಳ ಸಿಗುತ್ತಲ್ಲ, ನಮಗೆ ಗೌರವ ಸಿಗುತ್ತಲ್ಲ, ನಮಗೆ ಅಧಿಕಾರ ಸಿಗುತ್ತಲ್ಲ, ಅಷ್ಟೇ ಸಾಕಾಗಿದೆ ಅಂತಕ್ಕಂಥ ಮಾತು ಈ ನಾಡಿನ ಜನ ಖಾರವಾಗಿ ಮಾತಾಡುತ್ತಾ ಹಿಡಿ ಶಾಪ ಹಾಕ್ತಾ ಇದ್ದಾರೆ ಸರ್ಕಾರಕ್ಕೆ. ಸರ್ಕಾರದಲ್ಲಿ ಏನು ಟೈಟ್ನೆಸ್ ಇಲ್ವಾ, ಗಂಭೀರತೆ ಇಲ್ವಾ, ದಕ್ಷತೆ ಇಲ್ವಾ? ಇದು ಪ್ರಕರಣ ಆಗಿರ್ತಕ್ಕಂಥ ಒಂದು ಇಲಾಖೆ ಸಚಿವರು ಏನು ಮಾಡ್ತಾ ಇದ್ದಾರೆ? ಹಿಂದೆಲ್ಲ ತಮ್ಮ ಇಲಾಖೆಯಲ್ಲಿ ಇಂಥ ಘಟನೆ ನಡೆದರೆ ಸಚಿವರು ಸೋಮೋಟೋ ರಾಜೀನಾಮೆ ಕೊಡ್ತಾ ಇದ್ರು. ಏನಾಗಿದೆ ಈಗ? ಹಾಗಾಗಿ ಇದು ಅಲ್ಲೇನು 4 ಜನ ಅಮಾನತು ಮಾಡಿದ್ರಿ, ಇದು ಕ್ರಮವಲ್ಲ. ಇದು ಮೇಲಿನಿಂದ ಕೆಳಕ್ಕೂ ಬರಬೇಕು, ಕೆಳಗಿನಿಂದ ಮೇಲಕ್ಕೂ ಹೋಗ್ಬೇಕು. ಇದಕ್ಕೆ ಸಂಬಂಧಪಟ್ಟ ತಾಲೂಕಾ, ಜಿಲ್ಲಾ, ರಾಜ್ಯದ ಅಧಿಕಾರಿಗಳು ವಿರುದ್ಧ ಯಾಕೆ ಕ್ರಮ ತಗೋಬಾರ್ದು? ಸರ್ಕಾರ ಅವರ ಡೈರಿನ ಯಾಕೆ ತಗೊಳ್ಬಾರ್ದು? ಎಲ್ಲೆಲ್ಲಿ ವಿಸಿಟ್ ಮಾಡಿ ಏನೇನು ಮಾಡಿದ್ರಿ ಅಂತೇಳಿ. ಇದು ಒಂದೇ ವಸತಿ ಶಾಲೆದಲ್ಲ, ರಾಜ್ಯದ ಕೆಲವು ಶಾಲೆಗಳನ್ನು ಬಿಟ್ಟರೆ ಎಲ್ಲ ಶಾಲೆಗಳಲ್ಲಿಯೂ ಇದೇ ಥರ ನೆಗ್ಲಿಜೆನ್ಸಿ ಇದೆ. ಈಗ ನಾನು ಕೇಳ್ಪಟ್ಟಿದ್ದೆ, ಅಲ್ಲಿರ್ತಕ್ಕಂಥ ಸ್ಟಾಫ್ ನರ್ಸು ಔಟ್ಸೋರ್ಸ್, ಅವ್ರಿಗೇನು ಜವಾಬ್ದಾರಿ? ಜವಾಬ್ದಾರಿ ಇರುವುದಿಲ್ಲ. ಈ ರಾಜ್ಯದಲ್ಲಿ ಎಲ್ಲಾದರೂ ಭೇಟಿ ನೀಡಿ ಕರ್ತವ್ಯ ಲೋಪದ ಮೇಲೆ ನೋಟಿಸ್ ಇಶ್ಯೂ ಮಾಡಿ ಕ್ರಮ ತೆಗೆದುಕೊಂಡಿದ್ದೀರಾ? ಇನ್ನೊಂದು ಬಹಳ ಕೆಟ್ಟ ಸಂಗತಿ ನಾನು ತಮಗೆ ನೆನಪಿಗೆ ತರುತ್ತೇನೆ. ಕೆಲವೊಂದು ಹಾಸ್ಟೆಲ್ಗಳಲ್ಲಿ ಅಕ್ಕಿ ಕಳ್ಳತನ ಮಾಡಿರ್ತಾರೆ, ಧಾನ್ಯಗಳು ಕಳ್ಳತನ ಮಾಡಿರ್ತಾರೆ, ಮಕ್ಕಳ ಮೇಲೆ ಹಲ್ಲೆ ಮಾಡಿರ್ತಾರೆ. ಅಂಥವರ ವಿರುದ್ಧ ಕ್ರಮ ತೆಗೆದುಕೊಳ್ಳಲು ಜಿಲ್ಲೆಯಿಂದ ಕಮಿಷನರ್ಗೆ ಬರೆದರೆ ತಿಂಗಳಗಟ್ಟಲೆ ಅಲ್ಲಿರ್ತಕ್ಕಂಥ ಫೈಲ್ಗಳು ಪುಟ್ಟಪ್ ಆಗೋದಿಲ್ಲ. ಬೇರೆ ಫೈಲ್ಗಳೆಲ್ಲ ಸಂಬಂಧಪಟ್ಟವರು ಹೋಗಿ ಪುಟಪ್ ಮಾಡಿಸಿ ಮಾಡಿಸ್ತಾರೆ, ಕ್ರಮಕ್ಕೆ ಯಾರು ಮಾಡಿಸ್ಬೇಕು? ಆದರೆ ಈ ಇಲಾಖೆಗಳ ಕಮಿಷನರ್ಗಳೇನು ಕತ್ತೆ ಕಾಯ್ತಾರ? ಮೀಟಿಂಗ್ ಏನು ನಿಮ್ಮದು, ನಿಮ್ಮದು ದರ್ಪೇನು, ನಿಮ್ಮ ದೌಲತ್ತೇನು? ನಿಮ್ಮಲ್ಲಿ ಫೈಲ್ ಯಾವ್ಯಾವ ಪೆಂಡಿಂಗ್ ಇದೆ ನೋಡ್ತಕ್ಕಂಥ ಒಂದು ಮನೋಧೈರ್ಯ ಇಲ್ಲ ಅಂದರೆ ನಾಚಿಕೆ ಆಗಬೇಕು ಅಂತಾರೆ ಈ ನಾಡಿನ ಜನ. ಅದಕ್ಕಾಗಿ ಇಂಥ ಒಂದು ಪ್ರಕರಣಗಳು ನಿಲ್ಲಬೇಕಾದರೆ ಸರ್ಕಾರದಲ್ಲಿ ಮಾನವೀಯತೆ ಬೇಕು, ಸರ್ಕಾರದಲ್ಲಿ ದಕ್ಷತೆ ಬೇಕು. ಎಲ್ಲೆಂದರಲ್ಲಿ ಸಚಿವರುಗಳು, ಶಾಸಕರುಗಳು ಸ್ವಂತಾಗಿ ವಿತೌಟ್ ಇನ್ಫಾರ್ಮೇಶನ್ ವಿಸಿಟ್ ಮಾಡಬೇಕು, ನಿಷ್ಠುರವಾಗಿ ಕ್ರಮ ತೆಗೆದುಕೊಳ್ಳಬೇಕು. ಕೆಲವೊಂದು ಕಡೆ ಜನ ಏನು ಮಾತಾಡ್ತಾ ಇದ್ದಾರೆ ಗೊತ್ತಾ? ಓಟಿನ ಆಸೆಗಾಗಿ ಯಾರು ಏನು ತಪ್ಪು ಮಾಡಿದರೂ ಕೂಡ ಹೊಟ್ಟೆಯಲ್ಲಿ ಹಾಕಿಕೊಂಡು ಹೋಗ್ತಕ್ಕಂಥ ರಾಜಕಾರಣಿಗಳು ಹೆಚ್ಚಾಗಿದ್ದಾರೆ. ಇವರು ಈ ಪ್ರವೃತ್ತಿಯನ್ನು ಬಿಡುವವರೆಗೆ ನಮ್ಮ ರಾಜ್ಯ ಯಾವುದೋ ಕಾರಣಕ್ಕೂ ಸುಧಾರಿಸುವುದಿಲ್ಲ ಅಂತಕ್ಕಂಥ ಮಾತನ್ನು ಕೇಳ್ಪಟ್ಟಿದ್ದೇನೆ. ಒಂದು ವೇಳೆ ಈ ಕೇಸಲ್ಲಿ ಈ ಒಂದು ವಸತಿ ನಿಲಯದ ಈ ಹೆಣ್ಣು ಮಗುವಿನ ಈ ಒಂದು ಗಂಡು ಮಗುವಿಗೆ ಜನ್ಮ ಕೊಟ್ಟ ಪ್ರಕರಣದಲ್ಲಿ ಬರೇ ಆ ವಸತಿ ಶಾಲೆಯ ಅಧಿಕಾರಿಗಳ ಮೇಲೆ ಕ್ರಮ ಆದರೆ ಇದು ಸಂಪೂರ್ಣ ಸರ್ಕಾರದ ತಪ್ಪಾಗ್ತದೆ. ಮೇಲೆ ಅಧಿಕಾರಿಗಳು ಏನಿದ್ದಾರೆ, ಯಾರ್ಯಾರು ವಿಸಿಟ್ ಮಾಡಿದ್ದಾರೆ, ಏನೇನು ಕ್ರಮ ತೆಗೆದುಕೊಂಡಿದ್ದಾರೆ, ಒಂದು ವೇಳೆ ತೆಗೆದುಕೊಂಡೇ ಇದ್ದಲ್ಲಿ ಅವ್ರ ಮೇಲೂ ಕ್ರಮ ಆಗಬೇಕು ಅಂತಕ್ಕಂಥ ಮಾತನ್ನು ಈ ನಾಡಿನ ಜನ ಮಾತಾಡ್ತಾ ಇದ್ದಾರೆ. ಸರ್ಕಾರಕ್ಕೆ ಮಾನ ಮರ್ಯಾದೆ ಇದ್ದರೆ ಇದನ್ನು ಗಂಭೀರವಾಗಿ ಪರಿಗಣಿಸಿ ಸೂಕ್ತ ಕಠಿಣ ಕ್ರಮ ತೆಗೆದುಕೊಳ್ಳಬೇಕು ಅಂತಕ್ಕಂಥ ಮಾತನ್ನು ಈ ನಾಡಿನ ಜನ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಜನರಾಡುವ ಮಾತು 19ನೆಯ ಸಂಚಿಕೆಗೆ ವಿರಾಮ ಕೊಡುತ್ತೇನೆ.